ನಾನು 35 ವರ್ಷಗಳ ಹಿಂದೆ ಪುತ್ತೂರಿಗೆ ಬಂದಾಗ, ರಾಜಕಾರಣ ಪ್ರವೇಶ ಮಾಡಿದಾಗ ಬಾಬುರಾಯರ ಹೋಟೆಲ್ ಅಂತ ಹೇಳಿದರೆ ನಮಗೆ ಎಲ್ಲವೂ ಅಲ್ಲೇ. ಸಣ್ಣ ಒಂದು ಹೋಟೆಲ್ ಇತ್ತು ಇಲ್ಲೇ. ಬೆಳಿಗ್ಗೆ ಸಾಯಂಕಾಲ ಎಲ್ಲೇ ಹೋಗಿ ಬಂದರೂ ಇಲ್ಲೇ ಒಂದು ಕಾಫಿ ಕುಡಿದು ತಿಂಡಿ ತಿಂದು. ಎರಡನೇದಾಗಿ ನನ್ನ ಮನೆ ಆದಮೇಲೆ ಪ್ರಥಮತಃ ಅಶೋಕಣ್ಣನ ಅಮ್ಮ ನನಗೆಲ್ಲ ಮನೆಗೆಲ್ಲ ಕಳಿಸಿಕೊಡ್ತಾ ಇದ್ದರು ತಿಂಡಿ ಊಟ, ಯಾರು ನಮ್ಮ ಮನೆಯವರಿಲ್ಲದಾಗ. ಮತ್ತೆ ಒಮ್ಮೊಮ್ಮೆ ನಮ್ಮ ಧರ್ಣಪ್ಪ ಇಲ್ಲಿಂದಲೇ ತಿಂಡಿ, ಬೇರೆ ಹೋಟೆಲಿಂದ ತಿಂಡಿ ನನ್ನ ಮನೆಗೆ ಬಂದಿದ್ದೇ ಇರಲಿಕ್ಕಿಲ್ಲ. ಬಾಬುರಾಯರ ಹೋಟೆಲ್ ಅಂತ ಹೇಳಿದರೆ ಅದೇ ನಮಗೆ ಸರ್ವಸ್ವ, ಸ್ವರ್ಗ ಎಲ್ಲವೂ ಅದೇ. ಈಗ ಅವರು ಹೊಸ ಕಟ್ಟಡ ಅದೆಲ್ಲ ಆದಮೇಲೆ ಮೊನ್ನೆ ಬರಬೇಕು ಅಂತಿತ್ತು, ನನಗೆ ಬರಲಿಕ್ಕೆ ಆಗಲಿಲ್ಲ. ಈಗ ಸ್ವಲ್ಪ ರಾಜಕಾರಣದ, ಚುನಾವಣಾ ರಾಜಕಾರಣದ ಸ್ವಲ್ಪ ದೂರ ಇರುವ ಕಾರಣ, ಸ್ವಲ್ಪ ಫ್ರೀ ಆಗಿದ್ದ ಕಾರಣ ಇನ್ನು ಪುತ್ತೂರಿನ ಹಳೆ ಒಂದೊಂದೇ ಕಡೆ ಹೋಗುವಂಥ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಪ್ರಾರಂಭ. ಅದು ಇವತ್ತು ನಮ್ಮ ಬಾಬುರಾಯರ ಹೋಟೆಲಿಂದ ಪ್ರಾರಂಭ. 35 ವರ್ಷದಿಂದ ನನಗೂ ಅವರಿಗೂ ನಂಟು ಭಾರಿ ಜೋಸ್ತಿ. ಬೆಳ್ಳಂಬೆಳಿಗ್ಗೆ ತೋವೆ, ಇಡ್ಲಿ ತೋವೆ, ಆ ಸಣ್ಣ ದೋಸೆ, ಆ ದೋಸೆ ಎಲ್ಲಿ ಸಿಕ್ಕಲಿಕ್ಕಿಲ್ಲ. ನಾನು ಎಷ್ಟು ಡೆಲ್ಲಿಗೆ ಹೋದರೂ ನನಗೆ ಸಿಕ್ಕಲಿಲ್ಲ, ಇಲ್ಲಿಯೇ ಆ ದೋಸೆ ಸಿಗ್ತಾಯಿತ್ತು ಅಂತ ಒಂದು ನನ್ನ ಭಾರಿ, ಕೇವಲ ಹೋಟೆಲ್ ಅಂತಲ್ಲ, ಅವರು ಕೂಡ ಅಷ್ಟೇ ಪ್ರೀತಿಯಿಂದ ನನ್ನ ನೋಡಿಕೊಳ್ತಾ ಇದ್ದರು.
ಬಾಬುರಾಯರ ಮೊಮ್ಮಗ ಶಿವಾನಂದ.
ಈಗ ಶಿವಾನಂದರು ಆದರೂ ನಾವು ಅವರದ್ದೇ ಹೆಸರು ಹೇಳೋದು, ಯಾಕೆಂತ ಹೇಳಿದರೆ ಬಾಬುರಾಯರ ಹೋಟೆಲ್ ಅಂತ ಹೇಳಿದರೆ ಅದು ಫೇಮಸ್ ಪುತ್ತೂರಿಗೆ, ಆದ ಕಾರಣ ಈಗ ಶಿವಾನಂದರ ಹೋಟೆಲ್ಗೆ ಇವತ್ತು ನಾನು ಬಂದು ಇಲ್ಲಿ ತಿಂಡಿ ಎಲ್ಲ ತಿಂದು ನಮ್ಮ ಮಠಂದೂರು ಸಂಜೀವರು, ಅಶೋಕಣ್ಣ, ರಾಜೇಶರು, ಬಾಕಿಯವರೆಲ್ಲರ ಜೊತೆ ಸ್ವಲ್ಪ ತಿಂಡಿ ಎಲ್ಲ ತಿಂದು ಈಗ ಹೋಗುವಂಥದ್ದು ಒಂದು ಎಲ್ಲೋ ಒಂದು ಸಂತೋಷ. ಈ ಹಳೆ ನೆನಪುಗಳು ಹೊಸ ನೆನಪಿಗಿಂತ ಯಾವಾಗಲೂ ಒಳ್ಳೆಯದಂತ ನಮ್ಮ ಹಿರಿಯರು ಹೇಳಿದ್ದನ್ನು ಕೇಳಿದ್ದೇನೆ. ಅದೇ ಇವತ್ತು ನೆನಪಾಗ್ತಾ ಇದೆ. ಆ ಹಳೆ ಸಣ್ಣ ಕಟ್ಟಡದಲ್ಲಿ ಒಳಗೆ ಬರುವಂಥದ್ದನ್ನು ಇವತ್ತು ಹೊಸ ಕಟ್ಟಡಕ್ಕೆ ಬಂದಿದ್ದೇವೆ ಅಷ್ಟೇ. ಪ್ರೀತಿ ವಿಶ್ವಾಸ ಎಲ್ಲ ಹಿಂದಿದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.